ಕಲ್ಬುರ್ಗಿ ನಗರದ ನಾಡಕಚೇರಿ ಕಾರ್ಯಾಲಯದಲ್ಲಿ ಲೋಕಾಯುಕ್ತರು ದಿಢೀರ್ ದಾಳಿ ನಡೆಸಿದ್ದಾರೆ. ಕಲ್ಬುರ್ಗಿ ಜಿಲ್ಲೆ 9 ತಾಲೂಕು ಕಚೇರಿಗಳ ಮೇಲೆ ದಾಳಿ ನಡೆಸಿರ್ತಕ್ಕಂಥ ಲೋಕಾಯುಕ್ತ ಅಧಿಕಾರಿಗಳು ಕಡತಗಳ ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ಚಿಂಚೋಳಿ ತಾಲೂಕು ಆಡಳಿತ ಸೌಧದ ಮೇಲೆ ದಾಳಿ ಮಾಡಿದ್ದಾರೆ ಲೋಕಾಯುಕ್ತರು. ಕಲಬುರಗಿಯಲ್ಲಿ ದಿಢೀರ್ ಅಂತ ಲೋಕಾಯುಕ್ತರು ದಾಳಿ ನಡೆಸಿ 37,000 ರೂಪಾಯಿ ವಶಪಡಿಸಿಕೊಂಡಿದ್ದಾರೆ. ಜಾನ್ ಆಂಟೋನಿ ಮಾರ್ಗದರ್ಶನದಲ್ಲಿ ಡಿವೈಎಸ್ಪಿ ಮಂಜುನಾಥ್ ಗಂಗಾಲ್ ಮತ್ತು ಗೀತಾ ಬೆನ್ನಾಳ ನೇತೃತ್ವದಲ್ಲಿ ದಾಳಿ ನಡೆದಿದ್ದು, ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸಿದ್ದಾರೆ. Mallikarjuna Sangolagi, NKS TV4, Kalaburagi.
ನಿಜ.
ಸರ್, ಇಲ್ಲಿ ಯಾರು ಕಾಂಟ್ರಾಕ್ಟ್ ಬೇಸ್ ಎಂಪ್ಲಾಯ್ ಪ್ರೊವೈಡ್ ಮಾಡ್ತಾರಲ್ವಾ sir?
ಎಲ್ಲ ವಿಡಿಯೋಗ್ರಫಿ ಆಗ್ಬೇಕು, Statement ಎಲ್ಲ ವಿಡಿಯೋಗ್ರಫಿ ಆಗ್ಬೇಕು, ಇದೆಲ್ಲ ವಿಡಿಯೋಗ್ರಫಿ ಆಗ್ಬೇಕು.
Contract base employee provide ಮಾಡ್ತಾರೆ.
ಸ್ಟೇಟ್ಮೆಂಟ್ ಕಂಪ್ಲೀಟ್ ಆಗಿ ಅವ್ರು ಹೇಳೋ ಜೆನ್ಯೂನ್ ರೀಸನ್ ಇದು.
ಹಾಂ ಸರ್, ವಿದ್ಯಾರ್ಥಿಗಳು ಎಸ್ಪೆಷಲಿ ಸರ್,
ವಿದ್ಯಾರ್ಥಿಗಳು ಹೇಳ್ತಾರೆ 1000 2000 ತಗೊಂಬಂದ್ರೆ ಎಲ್ಲಿಂದ ತೊಗೊಂಬರ್ತಾರೆ ಅವರು?
ಎಸ್ಪೆಷಲಿ ಇದು it's my humble request sir, please ಕಳಕಳಿಯಿಂದ ಮನವಿ ಮಾಡ್ತೀವಿ. ನಾವು ವಿದ್ಯಾರ್ಥಿಗಳು ಎಷ್ಟು ಕಷ್ಟಪಡ್ತೀವಿ ನಮಗೆ ಗೊತ್ತು ಸರ್. ಕಾಸ್ಟ್ ಇನ್ಕಮ್ ಆಯಿತು, ವಾಸಿಸ್ ಕಾರ್ಡ್ ಆಯಿತು, ಆಧಾರ್ ಕಾರ್ಡು ಆಯ್ತು ಸರ್. ಆಧಾರ್ ಕಾರ್ಡ್ ಸರ್, ಒಂದು ನೇಮ್ ಚೇಂಜ್ ಮಾಡೋಕ್ಕೆ, ಮೊಬೈಲ್ ನಂಬರ್ ಚೇಂಜ್ ಮಾಡೋಕ್ಕೆ 70 ರೂಪಾಯಿ ಅಥವಾ 100 ರೂಪಾಯಿ ಇರ್ಬೋದು, I think.
ಇಲ್ಲ, 50 ರೂಪಾಯಿ ಅಷ್ಟೇ.
50 ರೂಪಾಯಿ. ಇವ್ರು 500 1000 ರೂಪಾಯಿ ಕೇಳ್ತಾರೆ.
ಹ್ಞೂ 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 ಆಯ್ತು. ಎಷ್ಟು ಜನ ಇದ್ದಾರೆ ಈಗ ಆಪರೇಟರ್ಸ್?
ಸರ್, ಮತ್ತೆ ಇನ್ನೊಂದು 371J ರೀ.
4. ಹಾಂ, ಅದು ಒಂದು ಸರ್.
ಹೊರಗಿನವ್ರಿಗೆ ಮಾಡಿಸ್ಕೊಟ್ಟಾರ್ರಿ. ಅವ್ರಿಗೆ ಬಲ್ ಅರ್ಧ ತೊಲಿ ಬಂಗಾರ, 1 ತೊಲಿ ಬಂಗಾರ, 30,000, 50,000 ಈ ಥರ ಇಲ್ಲೀಗಲಿ ಕಲೆಕ್ಟ್ ಮಾಡ್ಯಾರ. I have the ನಾ ತಹಸೀಲ್ದಾರು ಭೇಟಿಯಾಗಿ ಇದ್ರ ಬಗ್ಗೆನೂ ಮಾತಾಡಿದ್ದೀನಿ ಸರ್. ಅವ್ರು ಮೇಡಮ್ ಟ್ರಾನ್ಸ್ಫರ್ ಆಗಿದೆ.
ಅಂದರೆ 371J ಇಲ್ಲದೆ ಇರೋರು ಬರ್ತಾರಾ?
ಎಸ್, ಈಗ ಇಲ್ಲಿ ಹುಡುಗಿನ ಮದುವೆ ಆಗಿರ್ತದೆ ಸರ್, ಬೇರೆ ಕಡೆ ಹೋಗಿರ್ತಾರೆ ಅವರು. ಆ ಗಂಡ ಏನ್ ಮಾಡ್ತಾನೆ, ತಲೆ ಓಡಿಸ್ತಾರೆ, ಮೆಡಿಕಲ್ ಸೀಟ್ ಬೇಕು. ಸೊ ಅವಾಗ ಈ ರೀತಿ ಯೂಸ್ ಮಾಡ್ತಾರೆ
ಸರ್. ಇನ್ನೊಂದು ಎಷ್ಟು ಹಂಬಲ್ ರಿಕ್ವೆಸ್ಟ್, ತಲವಾಟಿಗೆ ಆಗ್ಬೇಕು, RI ಆಗ್ಬೇಕು. ನಮ್ಮ ತಂದೆ ತೀರ್ಕೊಂಡಿರ್ತಾರೆ, ಹೊಲದಿಲ್ಲ ಅವ್ರು ರೊಕ್ಕ ಮಾಡ್ಕೊಂಡು ಹೋಗಿರ್ತೀವಿ. 10,000 20,000 ರೂಪಾಯಿ ಎಲ್ಲಿ ತಂದು ಕೊಡೋಣ ಸರ್ ನಾವು? ನಮ್ಮ ತಂದೆಯೇ ಡೆತ್ ಆಗಿರ್ತಾರೆ, ನಮ್ಮ ತಾಯಿಯರ ಹೆಸರು ಬಂದು ಹೊಲ ಮಾಡಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಅಷ್ಟು ಅವ್ರು ಏನು ಹೇಳಿದ ಪ್ರಕಾರನ ತೊಗೊಂಬಂದಿರ್ತೀವಿ. ಅಡ್ಡಾಡಿಸ್ತಾರೆ ಸರ್ ಅವರು, ಇಷ್ಟು ಅಡ್ಡಾಡಿಸ್ತಾರೆ, ಭಾಳ ಅಡ್ಡಾಡಕ್ಕಾಗತ್ತೆ ಸರ್.
ಸರ್. ಮತ್ತೆ ಇವ್ರು ಆ ಥರ ಆ್ಯಪಲ್ ಮೊಬೈಲ್ ಇದೆ, ದೊಡ್ಡ ದೊಡ್ಡ ಗಾಡಿ ಇದೆ, ಹೈ ಎಂಡ್ ಟಾಪ್ ಎಂಡ್ ಇರೋದೇ ಸ್ಯಾಲ್ರಿ 12,000, 15,000, 18,000 ಸರ್.
ಎಷ್ಟು ಜನ ಆಪರೇಟರ್ಸ್ ಇಲ್ಲಿ? 4 ಜನ.